ಗೀತಾ, ಏ ಕವಿತಾ, ಹಡಿಬಿಟ್ಟರು ಒಬ್ರು ಹೊರಗೆ ಬರಲಾಗ್ಯಾರ ನೋಡ. ಹ್ಮ್ ನನ್ ಪಾಡಿಗೆ ನಾರ ಹೋಗ್ತಿರ್ತೀನಿ. ಶಾರದಕ್ಕ ಕಿರಾಣಿ ಅಂಗಡಿಗೆ ಹೋಗಾಗ ನಮಗೂ ಹೋದ್ರು ನಾವು ಬರ್ತೇವಂತ ಹೇಳ್ತಾರ. ಹೋದ್ರು ಹೋದ್ರು ಸಾಕಾಯ್ತು, ಒಬ್ಬಗೆ ಹೊರಗೆ ಬರವಳ್ಳ. ಏ ಮಂಗ್ಯಾನ್ ಅಂತವ್ರೆ, ಬರ್ತೀರೇ ಏನಂತೀರೇ? ನನ್ನ ನಿಮ್ಮ ಮನೆ ವಾಚ್ಮನ್ ಅಂತ ತಿಳ್ಕೊಂಡಿರೇ ಹೆಂಗ ನೀವು? ಇಲ್ಲೇ ನಾಯಿಗಟ್ಲೆ ಒದರ್ಕೋತ್ ನಿಂದ್ರಂತೀರೇ ನನಗೆ? ಬಂದೆ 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 ಶಾರದಕ್ಕ, ನೀ ಎಟ್ಟರ ಸಿಟ್ಟಾಕಿಯವ, ಬಂದೆ ಬಿಟ್ಟೆ. ಅಯ್ಯಯ್ಯವ್ವ ತಾಯಿ, ಸ್ವಲ್ಪ ದೂರ ನಿಂದ್ರೆ. ಏನ ಹಂಗ ಬಿಟ್ಟಿದ್ರ ಬಗಲಾಗ ಬಂದ್ ಕುಂದಿರ್ತಿದ್ದಿ. ಏ ಹೋಗ ಯವ್ವ ಶಾರದಕ್ಕ, ನೀ ಕರ್ದಿದ್ದ ಅವಸರಕ್ಕ ಓಡ್ ಓಡ್ ಬಂದೆ ನಾನು. ಹಾ ನೀ ಬಂದಿ, ಅಕ್ಕಿ ನೋಡ ಮಂಗ್ಯಾನ್ ಅಂತ ಕಿನ್ನೂ ಬರಾಕತ್ತಿಲ್ಲ. ಏ ಗೀತಾ, ಬರ್ತೀಯನ ಕಸ್ಬಾರ್ಗಿ ತಗೊಂಡ್ ನಿಮ್ಮ ಮನೆಗೆ ಬರ್ಲೆ ನಾನು? ಅವಾಗಿನ ನಾಯಿ ಒದ್ರದಂಗ ಒದ್ರಾಕತ್ತೀನಿ, ಏನಾರ ಮಾಡಾಕತ್ತಿ? ಯವ್ವ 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 ಶಾರದಕ್ಕ, ಬಂದೆ ಬಿಟ್ಟೆ. ಮುಖ ತೊಳ್ಕೊಂಡು ಪೌಡರ್ ಹಚ್ಕೊಳಕತ್ತೀನಿ, ಒಂದೇ ನಿಮಿಷ ಬಂದೆ ಬಿಟ್ಟೆ. <laughs> ಶಾರದಕ್ಕ ಪೌಡರ್ ಹಚ್ಕೊಳಕತ್ತಾಳಂತ. ಏ ಹಡಿಬಿಟ್ಟಿ, ಅಲ್ಲೇ ನಿನ್ನ ನೋಡಾಕ ಹುಡುಗ ಬರಾಕತ್ತಾನಂತ ಮಾಡಿ ಏನ ರೆಡಿ ಆಗಾಕ? ನೀ ಏನ ಕಿರಾಣಿ ಸಂತಿಗೆ ಹೋಗಾಕ ಟಿಪ್ ಟಾಪ್ ಆಗಿ ಬರಾಕತ್ತಿಯಲ್ಲ? ಆ, ಬಡ ಬಡ ಬಾ, ಹೆಂಗದಿ ಹಂಗ ಬಾ. ಯವ್ವ ಶಾರದಕ್ಕ, ಯಾಕಲೆ ಬಂದ ಬರೋಣ ಕಾಲ್ ಬೀಳಾಕತ್ತಿಯಲ್ಲ? ಯಾಕೆ, ಏನಾಯ್ತ, ಏನ್ ಕೇಳ್ಕೊಳಕತ್ತಿ ನನಗ? <laughs> ಶಾರದಕ್ಕ, ಯವ್ವ ಶಾರದಕ್ಕ, ನಾ ನಿನ್ನ ಕಾಲಿಗೆ ಬಿದ್ದಿಲ್ಲ, ನೀ ಕರಿ ಅವಸರಕ್ಕ ಓಡಿ ಬರಕ್ ಹೋಗಿ ಎಡೆ ಬಿದ್ದೀನಿ. ಹ್ಮ್, ನೀ ಏನ ಕಾಲ್ ಬಿದ್ದಿ ಅಂತ ತಿಳ್ಕೊಂಡೆ. ಶಾರಿ ಶಾರಿಯಾ? ಏ ಹಡಬಿಟ್ಟಿ, ದೌಡ್ ಬರಕ ಬರ್ತದಿಲ್ಲ ನಿನಗ. ನೀ ಹೇಳಿದ್ದಿಲ್ಲ ಶಾರದಕ್ಕ ನೀ ಕಿರಾಣಿ ಅಂಗಡಿ ಹೊಂಟಿದಂದ್ರ ನನ್ನ ಕರಿ, ನಾನು ಬರ್ತೀನಿ ಅಂತ ಹೇಳಿ. ಕರುದು ಕರುದು ಸಾಕಾಯ್ತ ನನಗ. ಇನ್ನ ಪೌಡರ್ ಹಚ್ಕೋತಾಳತ್ತ, ಶಗಣಿ ಬಡ್ಕೋತಾಳತ್ತ, ಮುಖ ತೊಳ್ಕೊತಾಳತ್ತ. ಹ್ಮ್, ಇದೇ ಆಯ್ತು ನಿಂದ. ಅಲ್ಲೇ ನಿನಗೇನ್ ಹುಡುಗ ನೋಡಾಕ್ ಬರಕತ್ತಾನಂತ ಹೊಂಟೇನ? ಆ ಶೆಟ್ರ ಅಂಗಡಿಗೆ ಕಿರಾಣಿ ಸಂತಿ ತರಕ್ ಹೊಂಟೇವಿ. ಎಟ್ಟತ್ತಾಯ್ತ ಯವ್ವ? ನಾನ ಧಾರವಾಹಿ ಹೊತ್ತಿಗೆ ಬರ್ಬೇಕಂತ ನಾ ಮಾಡಿದ್ರೆ ನೀ ಏನ ಇಲ್ಲೇ ಲೇಟ್ ಮಾಡಾಕತ್ತಿ? ಹಾ ಶಾರದಕ್ಕ, ಹೇಳಕಿಗಿ. ಯವ್ವ ತಾಯಿ ಜಗನ್ಮಾತೆ, ನೀನು ಅಕ್ಕಿನ ತಗೋ, ಸುಮ್ ಕುಂದ್ರ. ಈಗೇನ್ ಹಲಕಿಸ್ಕೋತ ಇಲ್ಲೇ ನಿಂದಿರ್ತೀರ, ನನ್ ಜೋಡ ಬರ್ತೀರ? ಮೊದ್ಲ ನನ್ ತಲೆ ಕೆಟ್ಟ ಹೋಗ್ಯದ, ನಿಮಗ್ ಸುಮ್ ಇಲ್ಲೇ ಬಿಟ್ಟು ಹೋಗ್ಬಿಡ್ತೀನಿ ನೋಡ ಮತ್ತೆ. ಯವ್ವ ಶಾರದಕ್ಕ, ನಾವು ಬರ್ತೀವಿ. ಯಪ್ಪ, ಈ ಇಬ್ರು ಬಿಡಾಡಾರ್ನ ನಿಭಾಯಿಸಿದ್ರೊಳಗ ರಗಡ್ ರಗಡಾಗಿ ಹೋಗ್ಬಿಡ್ತದ ನೋಡ್ ನನಗ. ನಡಿ ನಡೀರಿ, ಜಲ್ದಿ ಜಲ್ದಿ ನಡೀರಿ.
ಬರ್ರಿ ಬರ್ರಿ ಶಾರದಾಕರ, ಏನ್ ಬಾಳ ದಿನಕ್ ಬಂದಿರಿ?
ಅಯ್ಯ, ದಿನ ದಿನ ಬಂದ್ ಹೋಗಾಕ ಪಗಾರ ಕೊಡ್ತೀಯ ಏನ್ ನೀನ? ಏನ್ ಕಿರಾಣಿ ಸಂತಿ ಪುಕ್ಷಟ್ಲೆ ಕೊಡ್ತೀಯ? ರೊಕ್ಕ ಇಸ್ಕೊಂಡು ಸಂತಿ ಕೊಡ್ತೀಯಪ್ಪ? ಹ್ಮ್, ದಿನ ಸಂತಿ ಪುಕ್ಷಟ್ಲೆ ಕೊಡ್ತೀಯ ಅಂದ್ರೆ ಹೇಳ, ದಿನ ದಿನ ಬಂದ್ ತಗೊಂಡ್ ಹೋಗ್ತೀನಿ. <laughs>
ಏ ಹಂಗ ಮಾತಿಗೆ ಹೇಳಿದೆ ಶಾರದಕ್ಕ, ನಾ ಹಂಗ ಪುಕ್ಷಟ್ಲೆ ಕೊಟ್ರೆ ತಲಿ ಮ್ಯಾಲ ತಟ್ ಹಾಕೊಂಡು ಹೋಗುದಾಗಿತ್ ನಾನ.
ಹಂಗಾರ ನೀ ಮಾತಾಡಕತ್ತಿದ್ದೆಲ್ಲ ಸುಳ್ಳ ಏನ್ ಹಂಗಾರ?
ಯವ್ವ ಶಾರದಕ್ಕ, ನಿನ್ನ ಕಾಲೇ ಬೀಳ್ತೀನಿ, ಸುಮ್ಮಾಗ. ಏನ್ ಬೇಕ ಏನೇನ್ ಬೇಕು ಹೇಳ ಸಂತಿ.
ನೋಡ, ಇದು ಸುಳ್ಳ, ಕಾಲ ಬಿದ್ದಿಲ್ಲ, ಕಾಲ ಬೀಳ್ತೀನಿ ಸುಮ್ಮಾಗಂದಿ, ಬಿದ್ದಿ ಏನ್ ಕಾಲ?
ಕಾಲ್ ಬೀಳ್ತೀನಿ, ಎಲ್ಲಾ ಸಂತಿ ಸೇರಿ ನೂರು ರೂಪಾಯಿ ಜಾಸ್ತಿ ಕೊಡ್ಬೇಕು ನೋಡ, ಹೆಂಗಂದಿ?
ಹೋಗ್ ಹೋಗ್, ನಿನಗ್ ಸೊಕ್ಕ ಹೆಚ್ಚಾಗಿ ಕಾಲ್ ಬಿದ್ರೆ ನಾ ಯಾಕೆ ರೊಕ್ಕ ಜಾಸ್ತಿ ಕೊಡ್ಲಿ? ದೊಡ್ಡ ದೊಡ್ಡ ಸಂತಿ ಕೊಡು, ಧಾರಾವಾಹಿ ಚಲೋ ಅಕ್ಕವಲ್ಲಿ. ಮನಿಗ್ ಹೋಗಿ ಚಹಾ ಕುಡುದು, ಕಸ ಹುಡುಗಿ ಧಾರಾವಾಹಿ ನೋಡ್ಕೊ ಕುಂದಿರ್ಬೇಕು ನಾವ. ಸೀನ ಸೀನ್ ಮಿಸ್ ಆಕಾವ್ ಮತ್ತೆ.
ಅಯ್ಯ ಶಾರದಕ್ಕ, ಬರುದ ಈಗ ಬಂದಿ, ಈ ಅವಸರ ಮಾಡಿದ್ರೆ ಹೆಂಗ?
ಧಾರಾವಾಹಿ ನೋಡ್ಲಿಕ್ಕೆ ಏನಾಗುದಿಲ್ಲ ತಗೋ ಒಂದಿನ.
ಹ್ಮ್, ನೀ ಹಿಂಗ ಮಾತಾಡ್ಕೊತ ನಿಂತು ಬಿಡು. ಏನಾರ ಒಂದ ಸೀನ್ ಮಿಸ್ ಆಗ್ಬೇಕ ನಿನ್ನ ನೋಡ್ ಮತ್ತೆ. ನೀ ಒಟ್ಟು ಧಾರಾವಾಹಿ ನೋಡಿ ಅದ್ರ ಒಟ್ಟು ಕತಿ ಹೇಳುತನ ಬಿಡಲ್ ಮತ್ ನಾನ. ದೌಡ್ ದೌಡ್ ಸಂತಿ ಕೊಡು ನನಗ.
ಏನೇನ್ ಬೇಕು ಹೇಳ ಶಾರದಕ್ಕ. ಶಾರದಕ್ಕ, ನಿನಗ ಬಹಳ ದಿನದಿಂದ ಒಂದು ಮಾತು ಕೇಳ್ಬೇಕಂತ ಮಾಡಿದ್ದೆ. ಮೂರು ಮಂದಿ ಮನ್ಯಾಗ ಒಮ್ಮೆ ಸಂತಿ ಖಾಲಿ ಆಕ್ಕದೇನ? ಹಿಂದಕ ಮುಂದಕ ಖಾಲಿ ಆಗುದಿಲ್ಲೇನ?
ನಿಂದ ತಿಂಡಿನ ಬಾಳಾಗ್ಯದ ಬಿಡ. ನಿನಗೆದಕ್ ಬೇಕ? ನಮ್ಮ ಮನ್ಯಾಗ ಒಮ್ಮೆರ ಖಾಲಿ ಆಗ್ಲಿ, ಲೇಟ್ ಆಗ್ಯಾರ ಖಾಲಿ ಆಗ್ಲಿ, ಜೊತೆಗಾರ ಬರ್ಲಿ, ಹಿಂದ್ಕ ಮುಂದ್ಕಾರ ಬರ್ಲಿ, ನಿನಗೆ ಎದಕ್ ಬೇಕ? ಸಂತಿ ಬಂದೇವಿಲ್ಲ, ಸಂತಿ ಒಂದ ಕೊಡುದು ನಿನ್ನ ಕೆಲಸ, ಸಂತಿ ಅಟ್ಟ ಕೊಡು ನೀನ.
ಶಾರದಕ್ಕ, ಶೇಂಗಾ ಮತ್ತ ಅಕ್ಕಿ ಕಿಲೋ ಹಿಂದ ಐದೈದು ರೂಪಾಯಿ ಜಾಸ್ತಿ ಆಗ್ಯದ. ಆ, ಕಿಲೋ ಹಿಂದ ಐದೈದು ರೂಪಾಯಿ ಜಾಸ್ತಿ ಕೊಡ್ಬೇಕಾಕದ್ ನೋಡು.
<laughs> ಐವತ್ತು ರೂಪಾಯಿ ಜಾಸ್ತಿ ಆಗ್ಯದ, ಐವತ್ತೈವತ್ತು ರೂಪಾಯಿ ಹೆಚ್ಚಿಗೆ ಮಾಡ್ಬೇಕಿಲ್ಲ. ಪಾಪ ನೀನ ಕುಂತ ಶೇಂಗಾ ಅಕ್ಕಿ ಮಾಡ್ತಿ ನೋಡ.
ಶಾರದಕ್ಕ, ನಾನ ಕುಂತು ಮಾಡ್ತೀನಿ ಅಂತ ಹೇಳತ್ತಿಲ್ಲ, ನನಗೂ ಗೊತ್ತದ ನಾನು ಬೇರೆ ಕಡೆ ತರ್ತೀನಿ ಅಂತ ಹೇಳಿ. ಹ್ಮ್, ಎಲ್ಲ ಕೂಲಿಗಾರರಿಗೆ ರೊಕ್ಕ ಕೊಡ್ಬೇಕಿಲ್ಲ ನಾನು, ಮತ್ತೆ ಎಲ್ಲಿಂದ ಕೊಡ್ಬೇಕ? ಐದೈದು ರೂಪಾಯಿ ಹೆಚ್ಚಿಗೆ ಮಾಡೀನಿ, ಸುಮ್ ಕೊಡ್ರಿ.
ಏನ ಏನ್ ಆರ್ಡರ್ ಮಾಡಕತ್ತಿಯಲ್ಲ? ಹ್ಮ್, ಹೋದ ಸಾರಿ ನಾ ಎರಡೆರಡು ರೂಪಾಯಿ ಹೆಚ್ಚಿಗೆ ಮಾಡಿದಿ, ಹೋಗ್ಲಿ ಬಿಡ ಹಾಳಾಗಿ ಅಂತ ಹೇಳಿ ಸುಮ್ಮ ಅದೆ. ಆ ಈ ಸುತ್ತ ಐದೈದು ರೂಪಾಯಿ ಹೆಚ್ಚಿಗೆ ಮಾಡಿ ಅಂತೀಯಲ್ಲ, ಕಿರಾಣಿ ಅಂಗಡಿ ಮಾಡಿ ಏನು ಫೈನಾನ್ಸ್ ಬ್ಯಾಕ್ ಮಾಡಿ ಹೆಚ್ಚ ಕಮ್ಮಿ ಹೆಚ್ಚ ಕಮ್ಮಿ ಮಾಡಾಕ? ಮೊದ್ಲಿನ ರೇಟ್ ಕೊಟ್ಟಿ ಚಲೋ, ಇಲ್ಲ ನಿನ್ನ ಕಿರಾಣಿ ಅಂಗಡಿನೇ ಇರಲ್ಲ ನೋಡ್ ಮತ್ತೆ. ಶಾರದಕ್ಕ, ರೊಕ್ಕ ತಗೊಂಡ ತೋಳಿ, ಹೋಸರ ಅಕ್ಕಿಯಾಗ ಹುಳ ಇದ್ದು ಹಂಗ ಕೊಟ್ಟಾನ. ಏಯವ್ವ, ಅಕ್ಕಿ ಹಸರು ಮಾಡ್ಕೊಡ್ದ ನನಗರ ಸಾಕ ಸಾಕ ನಂಗಾಗಿ ಹೋಯ್ತು. ಅರ್ಧ ಅಕ್ಕಿ ಅರ್ಧ ಹುಳನೇ ಇದ್ದು ನೋಡ. ಈ ಸತ ಅಕ್ಕಿನೇ ಈಡ್ ಬಂದಿಲ್ಲ ನಾನು. ಅಷ್ಟೇ ಅಲ್ಲ ಶಾರದಕ್ಕ, ಶೇಂಗಾ ಒಟ್ಟು ಹುಳು ಕತ್ ಹೋಗ್ಯಾವ ನೋಡ. ನನಗರ ಶೇಂಗಾ ತಂದು ಇವ್ನ ಮುಖದ ಮ್ಯಾಗ ಮುಗ್ಯಂಗಾಗಿತ್ತ. ಸುಮ್ಮ ತಾಳ್ಕೊಂಡ್ ಕೂತೀನಿ, ಅಟ್ಟ ಸಿಟ್ಟು ಬಂದಿತ್ತ, ಹೋಗ್ಲಿ ಬಿಡಂತೆ ಬಿಟ್ಟಿನಿ. ಶಾರದಕ್ಕ, ಹೇಳೋನಿಗಿ ಒಂದಿಟ್ ಚಲೋ ಶೇಂಗಾ ಕೊಡು ಅಂತ ಹೇಳಿ, ಮತ್ತೆ ಐದೈದು ರೂಪಾಯಿ ಜಾಸ್ತಿ ಮಾಡ್ಯಾರಂತ.
ಆ ಹೆಣ್ಣು ಮಕ್ಳ ಭಾರಿ ಅದಿರ್ ಬಿಡ್ರವ ನೀವು. ಅಲ್ಲ, ಅಕ್ಕಿ ಶೇಂಗಾ ನಾವೇನ್ ಸ್ಟಾಕ್ ಮಾಲ್ ಇಡ್ತೇವಂತ ಮಾಡಿರೇನು? ಹ್ಮ್, ಇನ್ನ ಎರಡ್ ದಿನ ಆಗಿರಲ್ಲ, ಶೇಂಗಾ ಅಕ್ಕಿ ಉಳ್ದಿದಂದ್ರ ಹೊಳ್ ಕೊಟ್ಟು ಬ್ಯಾರೆ ಮಾಲ್ ತರಿಸ್ತೀನಿ ನಾನು. ಹ್ಮ್, ಅಕ್ಕಿ ಹುಳ ಆಗ್ಯಾವಂತ, ಶೇಂಗಾ ಹುಳುಕತ್ತೇವಂತ ಯಾರ್ ಮುಂದ್ ನಾಟಕ ಮಾಡತ್ತೀರಿ ನೀವು?
ನಾವ್ಯಾಕ್ ನಾಟಕ ಮಾಡಕ್ ಹೋಗುಮು, ಇರುದ ಹೇಳೇವಿ.
ಹೇಳ್ತೀರವ ಹೇಳ್ತೀರಿ, ಬಾಯಿಗೆ ಬಂದಿದ್ದ ಹೇಳ್ತೀರಿ, ನಂಬೋರ್ ಯಾರ?
ನಂಬ ಬೇಕ, ನಂಬಲಾರ್ದೆ ಏನ್ ಮಾಡ್ತಿ? ಹ್ಮ್, ಅವ್ರ ಅಕ್ಕಿ ಶೇಂಗಾ ಬಿಡು, ನನ್ನ ಅಕ್ಕಿಯಾಗ ಹುಳ ಇದ್ದು ನನ್ನ ಶೇಂಗಾನು ಹುಳ ಹತ್ತಿದ್ದು, ಅದಕ್ಕೇನ್ ಹೇಳ್ತಿ?
ಏನ್ ಮೂರು ಜನ ಬರ ಮಾತಾಡ್ಕೊತ ಬಂದಿರಿ ಹೆಂಗ ನೀವು? ನನ್ನ ಅಂಗಡಿ ಮುಚ್ಚಿಸ್ಬೇಕಂತ ಮಾಡಿರಿ?
ನಿಂದ್ಯಾಕ ಅಂಗಡಿ ಮುಚ್ಚಾಕ ಹೋಗುಮ್ ನಾವ? ಹ್ಮ್, ಸೀದಾ ಈ ಸತ ಚಲೋ ಶೇಂಗಾ ಕೊಡು. ಹೋದ್ ಸತ ಶೇಂಗಾ ಕೊಟ್ಟಿಲ್ಲ, ಓಸು ಹುಳುಕತ್ತಾವು, ಅವಕ್ಕೂ ರೊಕ್ಕದ್ನಾಗೆ ಕೊಡು ಇವು ಶೇಂಗಾ.
ಆ ಭಾರಿ ಅದಿ ಬಿಡ ಶಾರದಕ್ಕ ನೀನ. ಹಾ, ಏನ ಯವ್ವ ನೀನ? ಹಾ, ಹೋಸತಿದೆ ಹೋಸತಿ, ಈ ಸತ ಸಂತಿ ತೋತಿರಲ್ಲ, ಶೇಂಗಾದು ರೊಕ್ಕ ಹಚ್ಚಿರ್ತೀನಿ ನಾನು, ಅದ್ರದ್ದು ಕೊಡ್ತೀನಿ ಅಂದ್ರೆ ಅಟ್ಟ ಶೇಂಗಾ ಹಾಕ್ತೀನಿ, ಇಲ್ಲಾಂದ್ರೆ ಶೇಂಗಾ ಹಾಕಲ್ಲ ನಾನು.
ಎದಕ್ ಹಾಕಲ್ಲ ಎದಕ್ ಹಾಕಲ್ಲ? ಹ್ಮ್, ಸೀದಾ ಹೋದ್ ಸತ ರೊಕ್ಕದ್ನಾಗ ಶೇಂಗಾ ಬೇಕ ನನಗ. ಹೋದ್ ಸತ ಶೇಂಗಾ ಒಂದ್ ಕಾ ತಿಂದಿಲ್ಲ, ಓಸು ತಿಪ್ಪಿ ಹಾಕಿನಿ.
ನೀ ಯಾಕೆ ತಿಪ್ಪಿ ಹಾಕಿದಿ? ನನ್ನ ಬಲ್ ತೊಗೊಂಬರ್ಬೇಕ, ನಾ ನೋಡ್ ಬ್ಯಾರೆ ಕೊಡ್ತಿದ್ದೆ ಅಲ್ಲ. ಹ್ಮ್, ನನ್ನ ಮುಂದೆ ನಾಟಕ ಮಾಡಕ್ ಬರ್ಬೇಡ್ರಿ. ನನ್ನ ಅಂಗಡ್ಯಾಗ ಯಾವ ಸಂತಿಗೂ ಹುಳ ಹತ್ತುದಿಲ್ಲ.
ಯಪ್ಪ, ನಿನ್ನ ಬಾಯಿಗೆಲ್ಲ ಹಚ್ಕೊಂಡ್ ಕುಂದ್ರಲಿ, ನನ್ನ ಧಾರಾವಾಹಿ ಟೈಮ್ ಆಗ್ತದ, ಮತ್ತೆ ಸೀನ್ ಮಿಸ್ ಹಾಕವ್ ನಾನು. ಕೊಡು ಕೊಡು, ಬಡ ಬಡ ಸಂತಿ ಕೊಡು ನೀನೆ. ಹ್ಞೂ ಶಾರದಕ್ಕ, ಟೈಮ್ ಆಗಾಕ್ ಬತ್ತ, ಬಡ ಬಡ ಸಂತಿ ಕಟ್ಟಿಸ್ಕೋ ಹೋಗುನು. ಏ ಹುಚ್ಚಡ್ಸು, ನಾ ಏನಿಲ್ ಡ್ಯಾನ್ಸ್ ಮಾಡಕತ್ತೀನೇನ? ನಾನು ಸಂತಿನ ಕಟ್ಟಿಸ್ಕೊಳತೀನಿ, ತಡಿ ಒಂದಿಟ್ಟೆ.
ಶಾರದಕ್ಕ, ಏನೇನ್ ಕೊಡ್ಲಿ?
ತಿಂಗಳ ನಿನ್ನ ಬಲ್ಲೆ ಸಂತಿ ಒಯ್ತೀನಿ, ಗೊತ್ತಾಗುದಿಲ್ಲ ನಿನಗೆ ಏನೇನ್ ಕೊಡ್ಬೇಕಂತ ಹೇಳಿ. ಬಂದಾಗ ಹೇಳಬೇಕೇನ್ ನಾನು?
ಅಯ್ಯ, ನಿಂದೊಳೆ ಕತಿ ಐತಲ್ಲ. ಹ್ಮ್, ನಿನಗೇನೇನ್ ಬೇಕು ನನಗೇನ್ ಗೊತ್ತಿರ್ತದ? ನೀ ಹೇಳಿದ್ರೆ ನಾ ಕೊಡ್ತೀನಿ.
ಒಂದ್ ಐದು ಕಿಲೋ ಎಣ್ಣೆ ಡಬ್ಬಿ ಕೊಡು, ಎರಡ್ ಕಿಲೋ ಸಕ್ರಿ, ಎರಡ್ ಕಿಲೋ ಬೆಲ್ಲ, ಚಾ ಪುಡಿ, ಆ, ಒಂದು ಕಾಲ್ಗೇಟ್, ಒಂದು ಬ್ರಷ್, ಒಂದ್ ಸ್ವಲ್ಪ ಶಾಂಪೂ, ರವಾ, ಅವಲಕ್ಕಿ, ಏನೇನದಾವ ನೋಡ, ಎಲ್ಲ ಒಂದೊಂದ್ ಅರ್ಧ ಕಿಲೋ ಹಾಕ.
ಹ್ಮ್, ಏನೇನದಾವ ನೋಡು, ಎಲ್ಲ ಅರ್ಧ ಕಿಲೋ ಹಾಕ. ಈಗ ಹೇಳ್ತಿ, ಆಮ್ಯಾಗ ಇದ್ಯಾಕ್ ಹಾಕಿದಿ, ಅದ್ಯಾಕ್ ಹಾಕಿದಿ, ಅದು ತೆಗಿ ಇದು ತೆಗಿ. ಹ್ಮ್, ನಿಂದ್ಯಾರ್ ಮಾಡ್ಕೊ ಕುಂದ್ರಬೇಕ ಅಯ್ಯವ ಎರಡೆರಡು ಕೆಲಸ? ಬಾಯಿ ಬಿಟ್ಟು ಹೇಳ, ಹಾಕ್ತೀನಿ ನಾನು.
ನಿನ್ನ ಸೊಕ್ಕ ಬಾಳ್ ಬಂದೈತ್ ನೋಡ್ ಅಂದ್ರು.
ಹ್ಮ್ ಹ್ಮ್ ನನ್ನ ಸೊಕ್ಕರ ಬರೋಲೆಕ್ಕ ಏನ್ ಯಾಕೆ ಬರೋಲೆಕ್ಕ? ನೀ ಹಿಂಗ ಮಾತ್ ಹೇಳ್ಕೊ ಕೂತ್ರೆ ನಿನಗ ಲೇಟ್ ಹಾಕದ್ ನೋಡ. ನಿನಗ ಧಾರಾವಾಹಿ ಸೀನ್ ಮಿಸ್ ಆತ್ತಾವ, ನನಗೇನಲ್ಲ.
ಮಿಸ್ ಆದ್ರ ನೋಡಿ ಇಲ್ಲ, ನಿನ್ನ ಬಿಡುದಿಲ್ಲ ನಾನು. ನೀ ಧಾರಾವಾಹಿ ನೋಡಿ ಕತಿ ಹೇಳ್ಬೇಕು ನನಗ.
ಹ್ಞೂ ನವ ಶಾರದಕ್ಕ, ಇದೊಂದ್ ಕೆಲಸ ಕಡಿಮೆ ಬಿದ್ದಿತ್ತು, ಇದೊಂದು ಮಾಡ್ತೀನಿ ಬಾ ಇನ್ ಮ್ಯಾಗ. ಮೊದ್ಲ ಏನು ಕೆಲಸ ಇಲ್ಲ, ಆರಾಮ್ ಕುಂದಿರ್ತೀನಿ ನೋಡು. ಆ, ಇದೊಂದ್ ಕೆಲಸ ಹಚ್ತೀನಿ ನನಗ, ಚಲೋ ಆಕ್ಕದ್ ನೋಡು. ಎಲ್ಲ ಧಾರಾವಾಹಿ ನೋಡಿ ಏನೇನ್ ಆಗೈತಿ ಏನೇನ್ ಹೋಗೈತಿ ನಿಮ್ಮ ಮುಂದೆ ಹೇಳ್ಕೋತ ಕೂತ ಬಿಡ್ತೀನಿ.
ಏ ಯಪ್ಪ, ನೀ ಒಣ ಒಣ ಮಾತು ಹೇಳ್ಬೇಡ, ಬಡ ಬಡ ಸಂತಿ ಕೊಡು, ನಮಗ್ ಧಾರಾವಾಹಿ ಲೇಟ್ ಆಕದ ಹೇಳತ್ತೇವಿ. ಏನ್ ನೀನ?
ಅಲ್ಲ, ಈ ಹೆಣ್ಮಕ್ಳಿಗೆ ಈ ಧಾರಾವಾಹಿ ಏನ್ ಹುಚ್ಚೈತು ಯಪ್ಪ. ಹ್ಮ್, ಬರುದು ಜಲ್ದಿ ಬರಲ್ಲ, ಬರುದ ಸಂಜೆಗೆ ಬರ್ತಾವ. ಮತ್ತ ಸಂತಿ ಕೊಡು ಸಂತಿ ಕೊಡು ಜೀವಂತಿತ್ತಾವ. ಏ ಕೊಡುತ್ತಾನಾರ ಪುರ್ಸತಿ ಬೇಡ ಇವಕ್ಕ.
ಶಾರದಕ್ಕ, ಅನ್ನಂಗದ ಯಾವ್ದೋ ಧಾರಾವಾಹಿ ಹೊಸಾದ್ ಬಂದೈತಲ್ಲ, ನಂದ ಗೋಕುಲ, ನೋಡಿ ಎನ್ನಿ ನಿನ್ನೆ? ಏ, ನಾ ನೋಡ್ಲಾರ್ದ ಇರ್ತೀನೇನ? ಎಲ್ಲ ಧಾರಾವಾಹಿ ನೋಡಿ ನಾನು. ಏ, ಏನ್ ಬಾರಿ ಐತಿ ಅದು ಧಾರಾವಾಹಿ, ನಂದ ಗೋಕುಲ ಮಸ್ತ್ ಐತಿ ನೋಡ. ಹ್ಞೂ ಹ್ಞೂ ಅದೇ, ನಾ ನಿನ್ನೆ ಹೊರಗೆ ಹೋಗಿದ್ದೆ ನೋಡ, ನೋಡಕ್ ಆಗೇ ಇಲ್ಲ. ಹೋಗಾಗ ಏನೇನಾಗೈತಿ ಹೇಳದ್ರೊಳಗ. ಏ, ಹೇಳ್ತೀನಿ ತಗೋ, ಮೊದ್ಲು ಸಂತಿಯರ ತಗೊಳುಮು, ಸಂತಿ ತಗೊಂಡ್ ಹೋಗಾಗ ಹೇಳ್ತೀನಿ ಹೇಳ.
ಶಾರದಕ್ಕ, ಆಯ್ತ್ ನೋಡ, ಮೂರು ಜನ ಸಂತಿ ಕಟ್ಟಿನಿ, ತಗೋರಿ.
ಟೈಮ್ ಎಟ್ಟಾಗೈತಿ?
ಆರು ಆರಾಗ್ಯದ.
ಏ ಯವ್ವ, ಆರಾಗ್ಯದ ಇಲ್ಲಿ ಮುಗೀತು, ಧಾರಾವಾಹಿ ಹೋಯ್ತು ನಂದು. ಇವ್ನಿಗೆ ಪಡ್ಕೊಂಡೆ ನಾನು, ಜಲ್ದಿ ಜಲ್ದಿ ಸಂತಿ ಕೊಡು, ಧಾರಾವಾಹಿ ಟೈಮಿಗೆ ಹೊತ್ತಕ್ಕದ, ಹೋಗ್ಬೇಕು ಮನೆಗೆ ಅಂತ ಹೇಳಿ.
ಅಯ್ಯ, ನಿಮ್ದೊಳ ಕತಿ ಐತಲ್ಲ. ಹ್ಮ್, ಸಂತಿ ಕಟ್ಟಾಕರ ಬೇಕಾ ಬೇಡ? ಬರುದ ಐದುವರೆಗೆ ಬಂದಿರಿ.
ಈ ಶಾರದಕ್ಕ, ಹೋಲ್ ಬಿಡ, ನಡಿ ನಡಿ ಹೋಗುನು, ಮತ್ ಮುಂದಿನ ಧಾರಾವಾಹಿ ಮಿಸ್ ಅಕ್ಕವು. ಇವ್ರ ಜೋಡ ಮಾತ್ ಹೋಗೋದ್ ನಿತ್ರ ಮುಗೀತ. ಹ್ಞೂ ಯವ್ವ, ನಡಿ ನಡಿ ಹೋಗುನು. ಇವ ಮಾತ್ ಹಚ್ಕೊಂಡ್ ನಿಂತಿರ್ಲಿಕ್ಕಂದ್ರ ಧಾರಾವಾಹಿ ಮಿಸ್ ಹಾಕಿದಿಲ್ಲ, ಮಾತ್ ಹಚ್ಕೊಂಡ್ ನಿಂತ.
ರೊಕ್ಕ ರೊಕ್ಕ ಯಾರು ಕೊಡ್ತಾರ ಸಂತಿದು?
ಏ, ಮೂರು ಜನದ ಎಟ್ಟಾಗ್ಯದ ಅಂತ ಹೇಳಿ ಲೆಕ್ಕ ಬರೆದಿಡು, ಮುಂದಿನ ಸತ ಬಂದಾಗ ಕೊಡ್ತೇವಿ. ಮೊದ್ಲ ಧಾರಾವಾಹಿ ನೋಡಕ ಹೊತ್ತಾಗ್ಯದ ಅಂತ ಹೇಳತ್ತೇವಿ ರೊಕ್ಕತ್ತ.
ಅಯ್ಯಯ್ಯೋ, ಈ ಸತಿ ಎಲ್ಲ ರೊಕ್ಕ ಕೊಡ್ತಾರತ್ ನಾ ಮಾಡಿದ್ರ ಹ ಈ ಸತಿನೂ ಲೆಕ್ಕನೇ ಬರ್ಕೋತ, ಬರೀ ಲೆಕ್ಕ ಬರ್ಕೊಳ್ಳೋದಾಯ್ತು. ಹೆಂಗ್ ಕೊಡ್ತಾರೆ ನೀವು ರೊಕ್ಕ? ಈ ಹೆಣ್ಮಕ್ಳಿಗೆ ಧಾರಾವಾಹಿದ್ ಏನ್ ಹುಚ್ಚೇನ? ಏ, ಅಡ್ಗಿ ಮಾಡುದಿಲ್ಲ, ಧಾರಾವಾಹಿ ಮುಗಿತನ ಅಡಿಗೆ ಮಾಡಿ ಹಾಕುದಿಲ್ಲ. ನನಗರ ಮನಿಗ್ ಹೋಗ್ಕೊಡ್ದ ಹೊಟ್ಟೆ ಹಸದ ನಾಯಿ ಆಗಿರ್ತೈತಿ. ನನ್ನ ಹೆಂಡತಿ ಧಾರಾವಾಹಿ ಮುಗಿತನ ಅಡಿಗೆ ಮಾಡಂಗಿಲ್ಲ. ಅದೇನದ ಅಡ್ವರ್ಟೈಸ್ ಬಂದಿರ್ತೈತಲ್ಲ, ಅವಾಗಿಟ್ಟು ಪುಸುಕ್ಕತ್ ಹೋತಾಳ. ಮತ್ತಿಲ್ಲಿ ಚಾಲು ಆಯ್ತು ಬಂದ್ ಕುತ್ತೇ ಬಿಡುದು. ಅಲ್ಲಿ ಗ್ಯಾಸ್ ಮ್ಯಾಗ ಏನ್ ಹೊತ್ತೈತಿ, ಒಲಿ ಮ್ಯಾಗ ಏನ್ ಹೊತ್ತೈತಿ, ಏನೂ ನೋಡಲ್ಲ. ಹೊಟ್ಟೆ ಧಾರಾವಾಹಿ ಹುಚ್ಚ. ಏನ್ ಹೆಂಗ್ಸರದಾರೋ ಯವ್ವ ಇವ್ರು. ನೋಡಿದ್ರಲ್ಲ, ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋ ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗಿಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ. ನಮಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ.